ಇವತ್ತು Sunday and non veg day. ಇವತ್ತಿನ non veg item pepper chicken ಮಾಡೋಣ. ನಮ್ಮಮ್ಮ ನನಗೆ ಪಾಪ್ಕಾರ್ನ್ ಕೊಡ್ತೀನಿ ಮೂವಿಗೆ ಬಂದು, ಅದಕ್ಕೆ ನಾನು ಮೂವಿಗೆ ಹೋಗ್ತಾ ಇದ್ದೀನಿ. ಕಾಲಲ್ಲಿ ಅಲ್ಲ ಕೂಗ್ತು, ಸೊ ಸೌಂಡಿಗೆ ಸಡನ್ನಾಗಿ ಎಚ್ಚರ ಆಗೋಯ್ತು. ಆಮೇಲೆ ನಮ್ಮಮ್ಮ ಟಿ ವಿ ಆನ್ ಮಾಡೋದು ಎಚ್ಚರ ಆಗೋಯ್ತು. Hey guys, welcome back to my YouTube channel. And ಇವತ್ತು ಸಂಡೇ ವ್ಲಾಗ್ ಆಗಿದೆ ಆ್ಯಂಡ್ ದಿನಚರಿ ಹೇಗೆ ಹೇಗಿರುತ್ತೆ ಅಂತ ನೋಡೋಣ. ಫಸ್ಟು ತಿಂಡಿ ತಿನ್ನಬೇಕು, ಬನ್ನಿ ತಿಂಡಿ ತಿನ್ನಕ್ಕೆ ಹೋಗೋಣ. ಇವತ್ತು Sunday and non veg day. ಇವತ್ತಿನ non veg item pepper chicken ಮಾಡೋಣ. ಪೆಪ್ಪರ್ ಚಿಕನ್ ಮಾಡಿ ತುಂಬಾ ತುಂಬ ಮನಸ್ಸಾಯಿತು, ಅದು ಬಿಟ್ಟು ಬೇರೆದೆಲ್ಲ ಮಾಡ್ತಾಯಿದ್ವಿ. ಸೊ ಇವತ್ತು ಪೆಪ್ಪರ್ ಚಿಕನ್ ಮಾಡೋಣ. ಸೊ ಮಾಡೋದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಸೊ ಪೆಪ್ಪರ್ ಚಿಕನ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಫಸ್ಟ್ ಚಿಕನ್ ಆ್ಯಂಡ್ ಈರುಳ್ಳಿ, ಕರ್ಬೇವು ಸೊಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರಿಶಿನ ಆ್ಯಂಡ್ ಇದು ಪೆಪ್ಪರ್ ಆ್ಯಂಡ್ ಜೀರಿಗೆ ಸ್ವಲ್ಪ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡು ಪೌಡರ್ನೇ ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಆಪ್ಷನಲ್ ಇದು ಸ್ವಲ್ಪ ಗರಂ ಮಸಾಲ ಹಾಕಿದ್ದಾರೆ. ನಾನು ಯಾವುದೋ ರೆಸಿಪಿ ನೋಡ್ಕೊಂಡಿದ್ದಲ್ಲಿ, ದಿಂಡಿಗಲ್ ಫುಡ್ ಕೋರ್ಟ್ ಅಂತ ಯಾವುದೋ ಪೇಜ್ ಇದೆಯಲ್ಲ ಅದಲ್ಲಿ ಅದ್ರಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕಿದ್ದಾರೆ. ಬಟ್ ನಾನು ನೋಡ್ತೀನಿ, ಅದೇ ಹಾಕ್ತೀನಿ, ಇಲ್ಲ ಅಂದರೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ let start cooking ನಾವು. ಇವಾಗ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಆ್ಯಂಡ್ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಲಾಸ್ಟಲ್ಲಿ ಹಾಕೋಣ. ಇವಾಗ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಆಗಲಿ. ಇವಾಗ ಸ್ವಲ್ಪ ಉಪ್ಪು ಎತ್ಕೊತಾ ಇದ್ದೀನಿ, ಸ್ವಲ್ಪ ಹಾಕಿರ್ತೀನಿ, ಆಮೇಲೆ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಆಯಿತು ಇದು. ಆ್ಯಂಡ್ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಓ ಸಾಕು ಅನಿಸುತ್ತೆ, ಆಮೇಲೆ ಬೇಕು ಅಂದರೆ ಸಾಕಿಷ್ಟು. ಆ್ಯಂಡ್ ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಸಾಕಿಷ್ಟು. ಮಿಕ್ಸ್ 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 ಮಸಾಲೆ ಎಲ್ಲ ನೀಟಾಗಿ ಈರುಳ್ಳಿಗೆಲ್ಲ ಮಿಕ್ಸ್ ಆಗಲಿ. ಆ್ಯಂಡ್ ಇವಾಗ ಚಿಕನ್ ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಸ್ವಲ್ಪ ಸ್ವಲ್ಪ ನೀರು. ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಕ್ಲೋಸ್ ಮಾಡೋಣ ಇದನ್ನು. ಚಿಕನ್ ನೀಟಾಗಿ ಕುಕ್ ಆಗಲಿ, ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ಚಿಕನ್ ಬೆಂದಿದೆಯಾ ನೋಡೋಣ ಇವಾಗ. ಅಯ್ಯೋ ಬೈಸಿ ಗೈಸ್, ಸೊ ಡಿಫಿಕಲ್ಟ್.
ಓಕೆ, ಚಿಕನ್ ಬೆಂದಿದೆ, ಬಟ್ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಗೈಸ್ ನಾನು. ಚಿಕನ್ ನೀಟಾಗೆ ಬೆಂದಿದೆ, ಬಟ್ ನಾನು ನೀರು ಜಾಸ್ತಿ ಹಾಕಿದೆ, ಸೊ ಅದು ಸೀಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಸೊ ಚಿಕನ್ ಇದಾದಮೇಲೆ ಇದು ಏನಿದೆ ಪೌಡರು, ಇದು ನಿಂಗೆ ಹಾಕೋದಷ್ಟೇ. ಹಾಕಾದ್ಮೇಲೆ ನಮ್ಮ ಚಿಕನ್ ರೆಡಿ ಆಗುತ್ತೆ. ಇವಾಗ ಅದನ್ನು ವ್ಲಾಗ್ ಮಾಡೋಕ್ಕಾಗಲ್ಲ, because ನನ್ನ ಫೋನಲ್ಲಿ ಚಾರ್ಜ್ ಕಡಿಮೆ ಇದೆ, ಚಾರ್ಜ್ ಇಡಬೇಕು ಇವಾಗ. ಇಲ್ಲಾಂದರೆ ಮಾಡಿಬಿಟ್ಟೆ ಹೋಗಿ ಚಾರ್ಜ್ ಇಡ್ತೀನಿ. ಸೊ ವೆಯ್ಟ್, let's wait. ಅದು ನೀರೆಲ್ಲ ಸೀ ಗೈಸ್, ನೀರೆಲ್ಲ ಸೀಕೊಂಡಿದೆ, ಒಂಥರ ಸೆಮಿ ಗ್ರೇವಿ ಥರ ನೀರಾಗಿದೆ. ಆ್ಯಂಡ್ ಇವಾಗ ಪೌಡರ್ ಹಾಕೋಣ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಕಲಸೋಣ. ಸೊ ಈಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಎರಡು ಮೂರು ನಿಮಿಷ ನೀಟಾಗಿ ಸ್ವಲ್ಪ ಕುಕ್ ಮಾಡೋಣ ಸಾಕು, ಯಾಕಂದ್ರೆ ಮಸಾಲೆ ನೀಟಾಗಿ ಇದಾಗಲಿ. ಅದಾದಮೇಲೆ ನಿಮ್ಮ chicken pepper chicken is ready. ಇದಕ್ಕೆ ನಿಮಗೆ ಖಾರ ಏನಾರ ಪೆಪ್ಪರ್ ಏನಾರ ಖಾರ ಆಗಿದೆ, ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ಹುಳಿ ಹಾಕಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವಾಗ ಮೀಡಿಯಮ್ ಫ್ಲೇಮ್ ಸಿಮ್ಮಿಗೆ ಇಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ನೀಟಾಗಿ ಕುಕ್ ಕುಕ್ ಮಾಡಾದ್ಮೇಲೆ ಆಫ್ ಮಾಡೋಣ. ಆ್ಯಂಡ್ ನಿಮ್ಮ ಪೆಪ್ಪರ್ ಚಿಕನ್ is ready. ಈಗ ಹೋಗಿ ಫೋನ್ನ ಚಾರ್ಜ್ಗೆ ಇಟ್ಬಿಡೋಣ. ಬೋರ್ ಆಗ್ತಿದೆ ಗೈಸ್, ಊಟ ಮಾಡಿ ಮಧ್ಯಾಹ್ನ ನಿದ್ದೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. Because ನಿದ್ದೆ ಮಾಡುತ್ತೆ ನಂಗೆ ನೈಟೆಲ್ಲ ನಿದ್ದೆ ಮಾಡ ಮಾಡಲ್ಲ, ಬರೋದು ಇಲ್ಲ ನನಗೆ. ಬಟ್ ಯೂಶ್ವಲಿ ಇವಾಗ ಒಂದು ಒಂದು ವೀಕಿಂದ ನಾನು ನೈಟ್ ಟೈಮ್ ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡ್ತಿದ್ದೆ, ಬಟ್ ನೈಟ್ ಟೈಮ್ ಲೇಟಾಗೆ ನಿದ್ದೆ ಬರ್ತಿದೆ. ಸೊ ಈಗ ಟೈಮ್ ಪಾಸ್ ಮಾಡೋಕ್ಕೇನೂ ಇಲ್ಲ ಗೈಸ್. ನನ್ನ ಫ್ರೆಂಡಿಗೆ ಕಾಲ್ ಮಾಡೋಣ, ಅವಳನ್ನೇ ಮನೇಲಿದ್ದಾಳೆ, ಕೇಳಬೇಕು ಇವಾಗ. Okay guys, update on my friend. ಅವಳು ಬ್ಯುಸಿ ಇದ್ದಾಳೆ, ಫ್ರೀ ಇಲ್ವಂತೆ. ಸೊ ಟೈಮ್ ತ್ರೀ ಥರ್ಟೀನ್ ಆಗಿದೆ. I think I am gonna sleep. Okay guys, ನಾನು ಮಧ್ಯಾಹ್ನ ಮಲ್ಕೊಂಡೆ ಎಷ್ಟು ಗಂಟೆಗೆ ಅಂತ ಅಂದರೆ, ಕರೆಕ್ಟಾಗಿ ನಾನು ಹೇಳ್ದಂಗೆ ಒನ್ ಅವರ್ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾಲ್ಕು ಗಂಟೆ ನಾಲ್ಕು ಕಾಲಿಗೆ ಎದ್ದೇಳೋಣ ಅಂದ್ಕೊಂಡೆ. ಕರೆಕ್ಟಾಗಿ ನಾಲ್ಕು ಗಂಟೆ ಅಥವಾ ನಾಲ್ಕು ಕಾಲಲ್ಲಿ ಅಲ್ಲ ಕೂಗ್ತು. ಸೊ ಸೌಂಡಿಗೆ ಸಡನ್ನಾಗಿ ಎಚ್ಚರ ಆಗೋಯ್ತು. ಆಮೇಲೆ ನಮ್ಮಮ್ಮ ಟಿ ವಿ ಆನ್ ಮಾಡೋದು ಎಚ್ಚರ ಆಗೋಯ್ತು. ಆವಾಗ ನೋಡ್ತಾ ನೋಡ್ತಾ ಹಂಗೆ ಇನ್ಸ್ಟಾಗ್ರಾಮ್ ನೋಡ್ಬೇಕಾಗಿ ಗೊತ್ತಾಯಿತು, ಹಿಂದಿ ಬಿಗ್ ಬಾಸಲ್ಲಿ ಸ್ಪ್ಲಿಟ್ಸ್ ವಿಲಾದಲ್ಲಿ ಒಂದು ದಿಗ್ವಿಜಯ್ ಅನ್ನೊಂದು ಬಂದಿದೆ ಅಂತ. ಸೊ ಅವಾಗ ಹೋಗಿ ಕೂತ್ಕೊಂಡು ಟೀ ಕುಡ್ಕೊಂಡು ಅದು ನೋಡ್ತಿದ್ದೆ ಸ್ವಲ್ಪ ಸೀನು. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ, ನಾನು ನಮ್ಮಮ್ಮ ಬಘೀರ ಪಿಕ್ಚರ್ಗೆ ಹೋಗ್ತಿದ್ವಿ. ಸೊ ಇವಾಗ ಸಿಕ್ಸ್ ಓ ಕ್ಲಾಕಿಗಿದೆ. So let's go. ಇನ್ನು ಐದೂವರೆ ಇವಾಗ. ಬನ್ನಿ ಮೂವಿಗೆ ಹೋಗೋಣ. ನಮ್ಮ ಮನೇಲಿ ವೈಫೈ ಹಾಕ್ಸಿದ್ದು ಹಾಕ್ಸಿದ್ದು ನನ್ನ ತಂಗಿ ವಿನ್ಸೆನ್ಸೋ ಕಸಾನೋನ ಉಜ್ಜು ಉಜ್ಜು ಉಜ್ಜಿ ಇಡ್ತಾವಳೆ. ನಾನು ಅರ್ಧಂಬರ್ಧ ನೋಡ್ ನೋಡಿ ಇಡ್ತಾ ಇದ್ದೀನಿ ಇದನ್ನು. ಕೃಷ್ಣ, ಫಸ್ಟ್ ಆಫ್ ಆಲ್ ನಾನು ನಿನ್ನ ತೋರಿಸಿಲ್ಲ, ನಾನು ನನ್ನ ತೋರಿಸ್ಕೊಂಡಿದ್ದು. ಇವಾಗ ನಿನ್ನ. Let's go guys.
ನಮ್ಮಮ್ಮ ನಮ್ಮಮ್ಮ ನನಗೆ ಪಾಪ್ಕಾರ್ನ್ ಕೊಡ್ಸ್ತೀನಿ ಮೂವಿಗೆ ಬಾ ಅಂದ್ರು, ಅದಕ್ಕೆ ನಾನು ಮೂವಿಗೆ ಹೋಗ್ತಾ ಇದ್ದೀನಿ.
ನೀರ್ ಬಿಡೋ ಜಾಗ ಇದೆಯಲ್ಲ, ಇದೈತೆ ಅಂತ.
ಸನ್ಸೆಟ್ ಸನ್ಸೆಟ್ ಸನ್ನೆ ಕಾಣ್ತಿಲ್ಲ, ಅಯ್ಯೋ ಕಾಣ್ತಾನೆ ಇಲ್ಲ.
ಏ ನೀನೇನ್ ನನ್ ಚಪ್ಪಲಿ ಹಾಕೊಂಡು ಓಡಾಡ್ತಿದ್ದೀಯಾ?
ನೀನು ಪಿಂಕ್ ಕಲರ್ ಚಪ್ಪಲಿ ಹಾಕೊಂಡು ಓಡಾಡ್ತಿದ್ಯಾ, ಅದಕ್ಕೆ ನಾನು ಚಪ್ಪಲಿ ನಡಿ. ನಾನೇ ಫಸ್ಟ್ ಟಿಕೆಟ್ ತಗೊಂಡಿರೋದು ಫಸ್ಟ್. ಅಯ್ಯೋ ಎಂಟ್ರಿ ಕೊಡ್ತಿರೋದು ನಾನು, ಬಾಗಿಲು ನಾನೇ ತೆಗಿಬೇಕಲ್ಲ ಇವಾಗ. ತೆಗೆಯೋಣ. ಥಿಯೇಟ್ರ್ ಓಪನಿಂಗ್ ನಾನೇ ಮಾಡ್ತಿದ್ದೀನಿ. ಹಾಂ ಬಾರಮ್ಮ, ಇಲ್ಲಿ ಫ್ಯಾನ್ ಇದೆ, ಕೂತ್ಕೊಳ್ಳೋಣ.
ಇಲ್ಲಿ ಇಲ್ಲಿ ಇಲ್ಲಿ
ಎಲ್ಲಿ? ಇಲ್ಲ, ಇದಾ ಫ್ಯಾನ್ ಇಲ್ಲ ಇಲ್ಲಿ.
ಈ ಈ ಬೇಡ, ಅಲ್ಲೆಲ್ಲ ಐತಲ್ಲ ಎದುರುಗಡೆ. ನೀನು
ನಾವು ಮುಂದಿದ್ದೊಂಥರ ಅಡ್ಡ
ಬಾ, ನೀಟಾಗಿತ್ತು. ನಂಗೆ ಕಾಲು ಸರಿ.
ಇಡೀ ಥಿಯೇಟ್ರ್. ಅಯ್ಯ ಈ ಸೀಟ್ ಚೆನ್ನಾಗಿಲ್ಲ ಗೈಸ್. ಮುಖೇಶ್ ಮುಖೇಶ್ ಬದಲು ಈಗ ಯಾರೋ ಬೇರೆಯವ್ರು ಬಂದ್ಬಿಟ್ಟವ್ರೆ.
ಕೆಲವು ಪರ್ಫಾರ್ಮೆನ್ಸ್ ಆಗಿದೆ. ಓಕೆ, ಈಗ ಧನರಾಜ್ ನಿಮಗೆ ಗೊತ್ತಾ ಅದು? ಎಚ್ಚರ ಆದ್ಮೇಲೆ ಇವ್ರು ಹೇಳ್ಬೇಕಿತ್ತು. ಸರಿ, ಓಕೆ, ತೋರ್ಸ ಬಿಡೋಣ.